Hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು ನಾನು ಸ್ಯಾಟರ್ಡೇ ವ್ಲಾಗ್ ಮಾಡಿದ್ನಲ್ವ, ಅದರದ್ದೇ ಕಂಟಿನ್ಯೂ ಸಂಡೇ ಮಾರ್ನಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಬೆಳಗ್ಗೆ ಮಾರ್ನಿಂಗ್ 6ಕ್ಕೆಲ್ಲ ಎದ್ವಿ, ಫ್ರೆಶ್ ಅಪ್ ಆಗಿ ನೋಡಿದ್ರೆ ಹೊರಗಡೆ ಬಂದೆ. ತುಂಬ ಕ್ಲೈಮೇಟ್ ತುಂಬಾ ಚೆನ್ನಾಗಿತ್ತು. ಹಳ್ಳಿ ಜೀವನನೇ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ಆಂಟಿ ದೇವ್ರಿಗೆ ಅಂತ ಹೇಳಿ ಹೂವೆಲ್ಲ ಕಿತ್ಕೊತಾ ಇದ್ದಾರೆ. ಮನೆ ಹತ್ರನೇ ಗಿಡಗಳಿರೋದ್ರಿಂದ ಹೂವೆಲ್ಲ ಅಲ್ಲೇ ಇರುತ್ತೆ. ಹಸುಗಳು ಬೆಳಗ್ಗೆ ಎದ್ದ ತಕ್ಷಣ ಗೋಮಾತೆ ನೋಡೋದು, ಹಾಗೆಯೇ ತುಳಸಿನ ನೋಡೋದು ಎಷ್ಟು ಮನಸ್ಸಿಗೆ ನೆಮ್ಮದಿ ಅಲ್ವಾ. ಇದು ಈ ವಾತಾವರಣ ನಮಗೆ ಸಿಟಿಲೆಲ್ಲ ಸಿಗಲ್ಲ, ಹಳ್ಳಿಲಿ ಮಾತ್ರ ಸಿಗುತ್ತೆ. ತುಳಸಿ ಅಂತೂ ತುಂಬಾ ಚೆನ್ನಾಗಿ ತುಂಬ ಚಿಗುರುಕೊಂಡಿದೆ. ತುಂಬಾ ಇಷ್ಟ ಆಯಿತು ಏನೋ ಒಂಥರ ನೋಡೋದಕ್ಕೆ. ನೋಡಿ ಈ ಹೂವಂತೂ ಅಮ್ಮನ ಮನೆ ಅಮ್ಮನೇ ಹಾಕಿದ್ದಾರೆ, ರೋಸ್ ಮತ್ತು ದಾಸವಾಳ ಇದೆಲ್ಲ ನೋಡೋಕ್ಕೆ ಒಂಥರ ಏನೋ ಚೆನ್ನಾಗಿತ್ತು. ಅದಕ್ಕೆ ಒಂದು ವಿಡಿಯೋ ಇರಲಿ ಅಂತ ಹೇಳಿ ಹಾಗೇ ಮಾಡಿಕೊಂಡೆ. ನೋಡಿ ಸಿಟಿಲೆಲ್ಲ ಹೂ ಬೇಕು ಅಂದರೆ ತೊಗೊಬೇಕು, ಹಳ್ಳಿ ಕಡೆ ಮನೆ ಹತ್ರ ಹಾಕೊಂಡ್ಬಿಟ್ರೆ ಸಾಕು, ಹೂವೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗೋದಿದೆ, ಅದಕ್ಕೋಸ್ಕರ ಬೇಗನೆ ಎದ್ದು ಫ್ರೆಶ್ ಆಗಿ ಮನೆಯೆಲ್ಲ ಕ್ಲೀನ್, ನೈಟೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಮನೆಯೆಲ್ಲ ಒರೆಸಿ ದೇವ್ರ ಮನೆ ಮಾತ್ರ ಸ್ನಾನ ಮಾಡಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ಅಮ್ಮಗೆ ಹುಷಾರಿಲ್ಲ ಅಲ್ವಾ, ಅದರಿಂದ ಅಮ್ಮ ಪಾಪ ಏನೂ ಮಾಡೋಕ್ಕಾಗ್ತಾಯಿಲ್ಲ. ನಾವೇನೇ ಎಲ್ಲರೂ ಆಂಟಿ ದೊಡ್ಡಮ್ಮ ಎಲ್ಲರೂ ಸೇರಿ ಮಾಡ್ಕೊಂಬಿಡೋಣ ಒಂದೊಂದು ಕೆಲಸ ಅಂತ ಹೇಳಿ ಬೇಗ ಬೇಗ ಮುಗಿಸ್ಕೊಂಡ್ವಿ. ಇದು ನೋಡಿ ದೇವ್ರ ಮನೆ ಅಂತೂ ಅಮ್ಮನ ಮನೆ ಅದು ತುಂಬಾ ದೊಡ್ಡದಾಗಿ ಕಟ್ಬಿಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ಹಳ್ಳಿ ಕಡೆ ಜಾಗ ಇರುತ್ತೆ, ತುಂಬ ದೊಡ್ಡದಾಗಿ ವಿಶಾಲವಾಗಿ ಮನೆನ ಕಟ್ಕೊಬೋದು. ನಮ್ಮ ಸಿಟಿಲಂತೂ ಎಷ್ಟೇ ಜಾಗದಲ್ಲಿ ಚಿಕ್ಕ, ಈಗಂತೂ ಸಿಟೀಲಿ ಈ ದೇವ್ರ ಮನೆಗಳೇ ಕಟ್ತಾ ಇಲ್ಲ. ಅಪಾರ್ಟ್ಮೆಂಟ್ ಎಲ್ಲ ತೊಗೊಳ್ತೀವಿ ಅಂತ ಹೇಳಿದ್ರೆ ದೇವ್ರ ಮನೆಗಳೇ ಇರಲ್ಲ, ನಾವೇ ಸ್ಟ್ಯಾಂಡ್ ಥರ ತೊಗೊಂಡು ಮಾಡ್ಕೊಬೇಕು, ಗೋಪುರ ಥರ ತಗೊಂಡು. ಇಲ್ಲಂತೂ ನಮ್ಮನೆ ಅಂತೂ ದೇವ್ರ ಮನೆ ತುಂಬಾ ದೊಡ್ಡದಾಗಿದೆ. ಕುತ್ಕೊಂಡು ಆರಾಮಾಗಿ ಪೂಜೆನ ಮಾಡ್ಬೋದು, ದೇವ್ರಿಗೆಲ್ಲ ಹೂವೆಲ್ಲ ಮಡಿಸ್ಕೊಂಡು ಕುತ್ಕೊಬೋದು. ಅಷ್ಟೊಂದು ವಿಶಾಲವಾಗಿದೆ. ಹೂವು ಜಾಸ್ತಿ ಇರೋದ್ರಿಂದ ಎಷ್ಟು ಮಡಿಸಿದ್ರೂ ಖಾಲಿ ಆಗ್ತಾಯಿಲ್ಲ. ದೇವರಿಗೆ ಹೂವಲ್ಲೇ ಅಲಂಕಾರ ಮಾಡ್ಬೋದು, ಅಷ್ಟು ಚೆನ್ನಾಗಿರೋ ಹೂವೆಲ್ಲ ಇತ್ತು. ಹಾಗೆಯೇ ತುಳಸಿ ಗಿಡಕ್ಕೂ ಹೂ ಮಡಿಸ್ಬಿಡೋಣ ಅಂತ ಹೇಳಿ ಎಲ್ಲದಕ್ಕೂ ಹೂ ಮಡಿಸಿ ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ಬೇಗ ಬೇಗ ಮಾಡ್ಕೊತಾ ಇದ್ದೆ. ಇಲ್ಲ ಅಂತ ಹೇಳಿದ್ರೆ ಈ ಗಂಡಸ್ರು ಹೆಂಗೆ ಅಂದರೆ ನಾ ಅಮ್ಮನ ರೆಡಿ ಆಗೋದಕ್ಕೆ ಕಾಯೋದೇ ಇಲ್ಲ. ಅವರು ಎದ್ದು ರೆಡಿ ಆಗಿಬಿಟ್ರೆ ಮುಗೀತು, ಲೇಟಾಯಿತು ಲೇಟಾಯಿತು ಅಂತ ಹೇಳಿ ಬೊಬ್ಬೆ ಹೊಡಿತಾ ಇರ್ತಾರೆ. ಅದಕ್ಕೆ ಬೇಡ ಅಂತ ಹೇಳಿ ನಾವು ಬೇಗನೆ ಎದ್ದು ಫ್ರೆಶ್ ಆಗಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗೀತು ಫೈನಲಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ನಮ್ಮದು ಹರಕೆ ಇತ್ತು ಒಂದು ದೇವಸ್ಥಾನದಲ್ಲಿ. ಆ ದೇವಸ್ಥಾನ ಯಾವುದು ಅಂತ ಹೇಳಿ ಮುಂದೆ ಹೇಳ್ತೀನಿ ಬನ್ನಿ. ನಮ್ಮ ಅಜ್ಜಿ ಮಾಡಿದ ಹರಕೆ ಅದು, ಅದನ್ನು ನಾವು ತೀರಿಸ್ತಾ ಇದ್ದೀವಿ.
ಅದಕ್ಕೋಸ್ಕರ ಹೋಗಬೇಕಿತ್ತು. ಅದಕ್ಕೆ ಊರಿಗೆ ಬಂದಿದ್ವಲ್ಲ, ಹಾಗೇ ತೀರಿಸ್ಕೊಂಬಿಡೋಣ. ಸುಮಾರು 2-3 ಸಲಿಯಿಂದ ತೀರ್ಸೋಣ ತೀರ್ಸೋಣ ಅಂತ ಹೋದ್ರೂ ಯಾಕೋ ಏನೋ ಒಂದು ಗಳಿಗೆನೇ ಕೂಡಿ ಬರ್ತಿರ್ಲಿಲ್ಲ, ತೀರ್ಸೋದಕ್ಕೂ ಆಗ್ತಾಯಿರಲಿಲ್ಲ. ಈ ಸಲ ಬೇಡ, ಫೈನಲಿ ತೀರಿಸಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ತೀರಿಸ್ತಾ ಇದ್ದೀವಿ. ನೋಡಿ, ಪೂಜೆ ಎಲ್ಲ ಆಯಿತು. ನಂದಂತೂ ಹೇರ್ ಫಾಲ್ ತುಂಬ ಆಗ್ತಾಯಿದೆ ಇವಾಗ. ಎರಡನೇ ಪಾಪು ಆದಮೇಲಂತೂ hair fall continue hair fall ಆಗ್ತಾನೇ ಇದೆ. ನನ್ನ ಕೂದಲು ಅಷ್ಟೇ, ನನ್ನ ಮಗಳು ಕೂದಲು ಥರನೇ ತುಂಬ ಉದ್ದ ಮತ್ತು ತಿಕ್ಕಾಗಿತ್ತು. ನಾನೇನು ಮಾಡಿದೆ, ಎರಡನೇ ಪ್ರೆಗ್ನೆಂಟಲ್ಲಿ ಸ್ವಲ್ಪ ಕಟ್ ಮಾಡಿಸೋಣ ಅಂತ ಹೇಳಿ ಬಾಣಿತನ ಮುಗಿದ ಮೇಲೆ ಸ್ವಲ್ಪ ಕಟ್ ಮಾಡಿಸ್ದೆ. ಅದು ಅವಾಗಿಂದ ಸ್ವಲ್ಪ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗೋಯ್ತು. ನೋಡಿ, ಇದು ಬಂದು ನರ್ವಿಸ ಅಂತ. ಇದನ್ನು ತಿನ್ನೋದಕ್ಕೆಲ್ಲ ಸ್ಮೆಲ್ ನೋಡಿದ್ರೂ ಆಗಲ್ಲ. ನನ್ನ ಮಗಳು ಚಿಕ್ಕವಳಿದ್ದಾಗ ಫುಲ್ ಕುಯ್ಕೊಂಡು ಕುಯ್ಕೊಂಡು ತಿಂತಾಯಿದ್ಲು, ಅಷ್ಟು ಕಹಿ ಇರುತ್ತೆ. ಇವಾಗ ತಿನ್ನು ನೋಡೋಣ ಅಂತ ಹೇಳಿದೆ, ಅದನ್ನು ತಿನ್ನೋಕೆ ಹೋಗಿದ್ದಾಳೆ. ಇವಾಗ ಅವಳಿಗೆ ಆಗ್ತಾನೆ ಇಲ್ಲ, ಆ ಸ್ಮೆಲ್ಲಿಗೆ ಅವಳಿಗೆ ವಾಂತಿ ಬರ್ತಾಯಿದೆ. ಅಯ್ಯಪ್ಪ ಬೇಡ ಅಮ್ಮ ಇದು ಅಂತ. ಚಿಕ್ಕ ಇದಳಿದ್ದಾಗ ತುಂಬ ಚೆನ್ನಾಗಿ ತಿಂತಾಯಿದ್ಲು, ಇವಾಗ ಆಗಲ್ಲ. ಇದರಿಂದ ಜ್ವರ ಈ ಥರ ಏನಾದ್ರು ಇದ್ದಾಗ ಅದನ್ನು ತಿಂದರೆ ಆ ಸ್ಮೆಲ್ಲು ಸ್ವಲ್ಪ ರಸನ ಕಾಲಿಗೆಲ್ಲ ಸೋರ್ಕೊಂಡ್ರೆ ಜ್ವರ ಎಲ್ಲ ಕಡಿಮೆ ಆಗುತ್ತೆ. ಇನ್ನು ತಿಂಡಿಗೆ ಅಂತ ಹೇಳಿ ಆಂಟಿ ಚಿತ್ರಾನ್ನ ಮಾಡ್ತಾಯಿದ್ದಾರೆ. ಬೇಗ ತಿಂಡಿ ತಿಂದ್ಕೊಂಡು ಹೋಗ್ಬಿಟ್ರೆ, ಇಲ್ಲ ಅಲ್ಲಿಗೆ ಬಾಕ್ಸ್ಗೆ ಹಾಕೊಂಡೋದ್ರೆ ತಿನ್ಬೋದಲ್ಲ ಅಂತ ಹೇಳಿ ರೆಡಿ ಮಾಡ್ಕೊತಾಯಿದ್ರು. ಚಿತ್ರಾನ್ನ ಮತ್ತು ಮೊಸರನ್ನ ಮಾಡ್ಕೊಂಬಿಡೋಣ, ಈಸಿ ಆಗುತ್ತೆ ಅಂತ ಹೇಳಿ ಅದನ್ನೇ ಮಾಡ್ಕೊಂಡ್ವಿ. ಈ ಚಿತ್ರಾನ್ನಕ್ಕೆ ಹುಳಿ ಎಲ್ಲ ಮಾಡಿಕೊಂಡು ಕಲಿಸ್ಕೊತಾ ಇದ್ದೀವಿ. ತಿಂಡಿ ಇಲ್ಲಿ ತಿನ್ನೋಕ್ಕಾಗಲಿಲ್ಲ ಅಂದರೆ ತೊಗೊಂಡು ಹೋಗ್ಬೋದಲ್ಲ. ಹಾಲು ಕಾಯೋಕ್ಕಿಟ್ಟಿದ್ರು. ಹಾಗೆಯೇ ನೋಡಿ ಪೂಜೆಗೆಲ್ಲ ಸಾಮಾನೆಲ್ಲ ತುಂಬಿಟ್ಟಿದ್ದೀವಿ, ಪ್ಯಾಕ್ ಆಗಿದೆ. ಇವಾಗೆಲ್ಲ ತೊಗೊಂಡು ಹೋಗಿ ಕಾರ್ಗೆ ಹಾಕೋದಷ್ಟೇ. ರೆಡಿಯಾಗಿ ಹೋಗ್ಬಿಟ್ರೆ ಸರಿಯಾಗುತ್ತೆ. ರೈಸ್ ಇರಲಿ, ರೈಸು ಅದೇ ಆಂಟಿ ನಿಂಬೆನೆಲ್ಲ ಹಿಂಡಿದ್ರು, ದೊಡ್ಡಮ್ಮನೂ ಸ್ವಲ್ಪ ಅದಕ್ಕೆ ಟಚಪ್ ಕೊಡ್ತಾಯಿದ್ದಾರೆ. ಮುಗಿಸ್ಕೊಂಬಿಡೋಣ ಬೇಗ ಬೇಗ ಅಂತ. ನಮ್ಮನೆಯವ್ರು ರೆಡಿ ಆದರೆ ಮುಗೀತು, ಬೊಬ್ಬೆ ಹೊಡಿತಾ ಇರ್ತಾರೆ, ಆಯಿತಾ ಆಯಿತಾ ಅಂತ ಹೇಳಿ. ಇನ್ನು ರೆಡಿ ಆಗೋದಕ್ಕೂ ಬಿಡಲ್ಲ. ಇವರೆಲ್ಲ ಏನು ಫ್ರೆಶ್ ಆಗಬೇಕು, ನಾವೆಲ್ಲ ಸ್ವಲ್ಪ ಫ್ರೆಶ್ ಆಗಾಯಿತು. ಇವಾಗ ನೋಡಿ ಎಲ್ಲ ಮುಗಿದು ಫೈನಲಿ ಹೊರಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನ ಇರೋದು ಹಾಸನ ಹತ್ರ, ಹೊಳೆನರಸೀಪುರದಿಂದ ಹತ್ರನೇ. ಫುಲ್ ಹಾಸನ್ಗೇನು ಹೋಗೋ ಹಾಗಿಲ್ಲ. ಹಾಸನ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ರೋಡಲ್ಲಿ ಹೋಗೋದು. ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಹೇಳಿದ್ರೆ ಮಳಲಿ ದೇವಸ್ಥಾನಕ್ಕೆ. ಅಲ್ಲಿ ಲಕ್ಷ್ಮೀ ದೇವಿ ಇದೆ, ಆ ಟೆಂಪಲ್ಗೆ ಹೊರಡ್ತಾ ಇದ್ದೀವಿ. ನಾನು ಅಮ್ಮ ಬರಲಿಲ್ಲ, ಅಮ್ಮ ಕಾರಲ್ಲಿ ಆಗಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ ಕೂರೋದಕ್ಕೆ ಎಲ್ಲ ಇರೋದ್ರಿಂದ ಅಂತ ಹೇಳಿ ಅಮ್ಮ ಗಾಡಿಲೇ ಬರ್ತೀನಿ ಅಂತ ಹೇಳಿದ್ರು. ನಾವು ಕಾರಲ್ಲಿ ದೊಡ್ಡಮ್ಮ, ಅಮ್ಮ, ದೊಡ್ಡಮ್ಮ, ಆಂಟಿ, ನಾನು, ಸಾನ್ವಿನ ಮಕ್ಕಳೆಲ್ಲ ಇದ್ರಲ್ಲ, ಎಲ್ಲರನ್ನೂ ಕರ್ಕೊಂಡ್ವಿ. ನಾವು ಇಬ್ಬರೂ ಸ್ವಲ್ಪ ಸೊಪ್ಪು ಮತ್ತು ಹೂನ ಮರ್ತ್ಬಿಟ್ಟಿದ್ವಿ. ಕಾರ್ ಎಲ್ಲೋ ಪಾರ್ಕಿಂಗ್ ಮಾಡಿದ್ದಾರೆ, ತಗೊಂಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ತುಂಬ ನಡ್ಕೊಂಡು ಹೋಗೋಷ್ಟರಲ್ಲಿ ತುಂಬ ಇದಾಯಿತು, ಸುಸ್ತಾಯಿತು. ಮಾರ್ಕೆಟ್ ಎಲ್ಲೋ ಇದೆ, ನಾವೆಲ್ಲೋ ಕಾರ್ ನಿಲ್ಲಿಸಿದ್ವಿ. ಅಲ್ಲೆಲ್ಲ ಮುಗಿಸ್ಕೊಂಡು ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ಬರೋಷ್ಟರಲ್ಲಿ ಎಷ್ಟೇ ಬೇಗ ಇದ್ರೂ ಟೈಮ್ ಆಗೇ ಹೋಯಿತು. ನಾವು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ 9:30 ಆಗೋಯಿತು. ಆಲ್ರೆಡಿ ಟೈಮ್ ಆಗಿದೆ ಅಂತ ಹೇಳಿ ಮಾವ ಬೊಬ್ಬೆ ಹೊಡಿತಾಯಿದ್ರು. ಅದೆಲ್ಲ ಮುಗಿಸ್ಕೊಂಡು ನೋಡಿ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಅಂದರೆ ಅರ್ಚಕರನ್ನ ಕರ್ಕೊಂಬರ್ಬೇಕಲ್ವ, ಅವರು ಈ ದೇವಸ್ಥಾನಕ್ಕೆ ಬಂದರೆ ನಮ್ಮ ಇಲ್ಲಿ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಅರ್ಚಕರು ಅಂತ ಇರ್ತಾರೆ. ಅಷ್ಟರಲ್ಲಿ ಮುದ್ದು ನೋಡಿ ಒಂದು ನಾಯಿ ಬಂದಿದೆ, ಪಾಪ ತುಂಬ ಇದಾಗಿದೆ. ಬಿಸ್ಕೆಟ್ ಏನೂ ಇರಲಿಲ್ಲ, ತೆಗ್ದು ಹಾಕೋಣ ಅಂತ ಅಂದರೆ ಸ್ವಲ್ಪ ಬೇಜಾರಾಯಿತು. ಆ ನಾಯಿನ ನೋಡಿ ಅವಳು ಫುಲ್ ಆಟ ಆಡಿಸ್ತಾ ಇದ್ದಾಳೆ. ಯಾವ ಥರ ಆಗೋಗಿದೆ ಪಾಪ ನಾಯಿ. ಇಲ್ಲಿ ಬಂದರೆ ನೋಡಿ, ಇದೇ ಬಂದು ದೇವಸ್ಥಾನ, ಮಳಲಿ ಲಕ್ಷ್ಮೀದೇವಿ ದೇವಸ್ಥಾನ. ಇಲ್ಲಿ ಆದಷ್ಟು ನಾನ್ ವೆಜ್ಜನ್ನು ಮಾಡ್ತಾರೆ ದೇವರಿಗೆ. ನಾವೇನಾದರೂ ಕಷ್ಟ ಏನೋ ಇದ್ದಾಗ ಈ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ರೆ ಇಲ್ಲಿ ನಾನ್ ವೆಜ್ಜು ಮಾಡಿ ಹರಕೆನ ತೀರಿಸ್ಬೇಕು. ನಮ್ಮ ಅಜ್ಜಿನೂ ನನ್ನ ಏನೋ ಹೀಗೆ ನಮ್ಮದೊಂದು ಇದಿತ್ತು ಅಂತ ಹೇಳಿ ಹರಕೆನ ಮಾಡ್ಕೊಂಡಿದ್ರು. ಅದನ್ನು ತೀರ್ಸೋಕ್ಕಾಗಿರಲಿಲ್ಲ. ಈ ಸಲ ತೀರ್ಸೋಣ ಅಂತ ಹೇಳಿ ಬಂದ್ವಿ. ನಮಗೆ ಅದು ನೆರವೇರ್ತು. ಈ ದೇವಸ್ಥಾನದಲ್ಲಿ ನಾವು ಏನೇ ಅಂತ ಅಂದ್ಕೊಂಡ್ರೂ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ನನಗೆ ಅನಿಸಿರೋ ಪ್ರಕಾರ ನಿಜವಾಗ್ಲೂ ನೆರವೇರುತ್ತೆ ಅಂತ ನನ್ನ ಓನು ಹೇಳ್ತಾ ಇರೋದು. ನೋಡಿ, ಇದೇ ಪಾಪ ನಂಗೆ ತುಂಬ ಬೇಜಾರಾಗ್ತಾಯಿತ್ತು ಮೇಕೆ ನೋಡಿದ್ರೆ. ಸಾಕಿರೋದಲ್ವಾ, ಆದ್ರೂ ಏನು ಮಾಡೋದು, ಹರಕೆ ಮಾಡ್ಕೊಂಡಿರ್ತೀವಲ್ವ, ಕೊಡಲೇಬೇಕು. ನನ್ನ ಮುದ್ದುಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗೋಯ್ತು ಮೇಕೆ. ಅವಳಿಗೆ ಮೊದಲೇ ಈ ಥರ ಮೇಕೆ, ಹಸು, ನಾಯಿ ಇದೆಲ್ಲ ತುಂಬ ಅಂದರೆ ತುಂಬ ಇಷ್ಟ. ಅದ್ರ ಜೊತೆ ಮುದ್ದು ಮುದ್ದಾಗಿ ಆಟ ಆಡ್ತಾ ಇದ್ದಾಳೆ ಅವಳು. ಪಾಪ ಅವಳಿಗೆ ಗೊತ್ತಿಲ್ಲ ಅದನ್ನು ಇದು ಮಾಡ್ತಾರೆ ಅಂತ ಹೇಳಿ. ಅದರದ್ದು ಪೂಜೆ ಎಲ್ಲ ಮಾಡಬೇಕಿತ್ತು, ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ ಅರ್ಚಕರು ಬಂದು ತೀರ್ಥ ಎಲ್ಲ ಹಾಕಿ ಹೋದರು. ನಾವು ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ತಾ ಇದ್ದೀವಿ. ಇದಕ್ಕೆ ಇದು ಮಾಡೋದಕ್ಕಿಂತ ಮುಂಚೆ ಪೂಜೆನ ಮಾಡಬೇಕು. ಅಜ್ಜಿ ಮಾಡ್ಕೊಂಡಿದ್ದಲ್ವ, ಅಜ್ಜಿ ಬರೋದಕ್ಕಾಗಿರಲಿಲ್ಲ, ಮಾವ ಬಂದಿದ್ದರು. ಅದಕ್ಕೋಸ್ಕರ ನಾವೇ ಪೂಜೆ ಮುಗಿಸೋಣ ಅಂತ ಹೇಳಿ ನೋಡಿ, ಹೂವು ಹಣ್ಣು ಕಾಯಿ ಒಂದು 3 ಕಲ್ಲಿಟ್ಟು ಅಲ್ಲಿ ಹಣ್ಣು ಕಾಯಿ ಇಟ್ಟು ಅದಕ್ಕೆ ಪೂಜೆ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಪೂಜೆ ಮಾಡ್ತಾಯಿದ್ದೀವಿ. ಅಜ್ಜಿನೇ ಅಲ್ಲಿ ಊರಲ್ಲಿ ಸಾಕಿದ್ರು, ತಗೊಂಡು ಚಿಕ್ಕ ಮರಿನ ತಗೊಂಡು ಅಜ್ಜಿ ಸಾಕಿದ್ರು. ಪಾಪ ತುಂಬಾ ಅಳು ಬಂದ್ಬಿಡ್ತು ಅದನ್ನ ನೋಡಿ ನನಗಂತೂ. ನಮ್ಮ ಕ್ಯಾಸ್ಟಲ್ಲಿ ನಾನ್ ವೆಜ್ ಯಾರೂ ತಿನ್ನಲ್ಲ. ಬಟ್ ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನಾವು ಬ್ಯಾಂಗ್ಳೂರಿಗೆ ಬಂದಮೇಲೆ ನಾನ್ ವೆಜ್ಜು ಆ ಥರ ಎಲ್ಲ ಅಭ್ಯಾಸ ಆಗಿದ್ದು. ಅಮ್ಮನ ಫ್ಯಾಮಿಲಿ ಮತ್ತು ನಮ್ಮ ಅಜ್ಜಿ ಫ್ಯಾಮಿಲಿ ಯಾರೂ ತಿನ್ನಲ್ಲ ನಾನ್ ವೆಜ್ನ, ವೆಜ್ಜು. ಬಟ್ ಅವರಿಗೆಲ್ಲ ವೆಜ್ ಮಾಡ್ಕೊಬೇಕು, ನಮಗೆಲ್ಲ ನಾನ್ ವೆಜ್ನೇ ಮಾಡ್ಕೊತಾ ಇದ್ವಿ. ಹರಕೆ ಎಲ್ಲ ತೀರಿಸ್ಬೇಕಲ್ವ, ಅದಕ್ಕೋಸ್ಕರ ನಾನ್ ವೆಜ್ನ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಅದಕ್ಕೆ ಪೂಜೆನ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮಾಡಿ ಆಮೇಲೆ ಇದು ಮಾಡೋಣ ಅಂತ ಹೇಳಿ. ಇಲ್ಲಿ ಅಡುಗೆ ಎಲ್ಲ ಮಾಡೋದಕ್ಕೆ ಅನುಕೂಲ ಇರುತ್ತೆ, ಚೌಟ್ರಿ ಈ ಥರ ಎಲ್ಲ ಇರುತ್ತೆ. ನಾವು ಹೊರಗಡೆ ಮಾಡಿದ್ರೆ ಸುಮ್ಮನೆ ಮಳೆ ಬರುತ್ತೆ, ಅದು ಇದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾವು ಒಂದು ಚೌಟ್ರಿನೇ ಬಾಡಿಗೆಗೆ ತೊಗೊಂಡ್ವಿ. ಮತ್ತು ಅಲ್ಲಿ ಪಾತ್ರೆ, ಚೌಟ್ರಿ ಇದೆಲ್ಲ ಸೇರಿ ಬಾಡಿಗೆಗೆ ಕೊಡ್ತಾರೆ, ಅದನ್ನೆಲ್ಲ ತಗೊಂಡ್ವಿ. ತಗೊಂಡು ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ಸ್ಟಾರ್ಟ್ ಮಾಡಿಬಿಡೋಣ. ಲೇಟಾಗಿಬಿಡುತ್ತೆ ಆಲ್ರೆಡಿ ಬಂದು ಇದೆಲ್ಲ ಮುಗಿಸೋಷ್ಟರಲ್ಲಿ 11 ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ಮಧ್ಯಾಹ್ನದಷ್ಟರಲ್ಲಿ ಬೇಗನೆ ಹರಕೆ ತೀರಿಸ್ಬಿಟ್ರೆ ಊಟಕ್ಕೆಲ್ಲ ಸರಿಯಾಗುತ್ತೆ ಅಂತ ಹೇಳಿ ಬೇಗ ಬೇಗ ಸ್ಟಾರ್ಟ್ ಮಾಡಿಕೊಂಡು ಭಟ್ರು ಬಂದಿದ್ದರು. ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೂ ಹೇಳಿದ್ದು, ಎಲ್ಲರಿಗೂ ಹೇಳಿದ್ವಲ್ಲ, ಅವರೆಲ್ಲ ಬಂದಿದ್ದರು. ನಮ್ಮದೆಲ್ಲ ಪೂಜೆ ಆದಮೇಲೆ ನೋಡಿ ಮುದ್ದು ಪೂಜೆ ಮಾಡ್ತಾಯಿದ್ದಾಳೆ. ಅದನ್ನ ನೋಡಿದ್ರೆ ಅವಳಿಗೆ ದೇವರಾಗಲಿ ಯಾವುದ್ರ ಮೇಲೂ ಎಷ್ಟು ಭಕ್ತಿ ಇದೆ ಅನ್ನೋದು ನಿಜವಾಗ್ಲೂ ಗೊತ್ತಾಗುತ್ತೆ. ಮಕ್ಕಳಿಗೆ ನಿಜವಾಗ್ಲೂ ನೋಡಿ ಎಷ್ಟು ನಾವೆಲ್ಲ ಮೇಲೆ ತಲೆನ ಸಣ್ಣ ಮಾಡಿಕೊಂಡ್ರೆ ಅವಳು ಕಾಲಿಗೆ ಬಿದ್ದು ಸಣ್ಣ ಮಾಡಿಕೊಂಡು ಅದಕ್ಕೆ ಮುತ್ತು ಕೊಡ್ತಾ ಇದ್ದಾಳೆ. ಅವಳಿಗೆ ಏನೂ ಗೊತ್ತಿಲ್ಲ, ಅದನ್ನೇನೋ ಪಾಪು ಅಂತ ತಿಳ್ಕೊಂಬಿಟ್ಟಿದ್ದಾಳೆ. ಹೇಳ್ತಾ ಇದ್ದಾಳೆ ಪಾಪು ಪಾಪು ಅಂತ. ತುಂಬ ಅಳ್ತಾ ತುಂಬ ಅದನ್ನು ನೋಡಿದ್ರೆ ಅವಳಿಗೆ ಅಳು ಬರ್ತಿತ್ತೋ ಏನೋ. ಆಲ್ರೆಡಿ ನೋಡಿ ಭಟ್ರು ಎಲ್ಲ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಬೇಡ ಬೇಡ ಅಂತ ಹೇಳಿ ಸಾನ್ವಿ ಸ್ವಲ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ತಿನ್ನೋದಕ್ಕೆ ಮಾತ್ರ ಫುಲ್ಲು ಇದೇ ಬೇಕು ಅದೇ ಬೇಕು ಅಂತ ಹೇಳ್ತಾಳೆ. ಆ ಪೀಸೇ ಬೇಕು ಈ ಪೀಸೇ ಬೇಕು ಅಂತ. ಅವಳಿಗೆ ನಾನ್ ವೆಜ್ ಅಂದರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಅದಕ್ಕೆ ಅವಳದೊಂದು ಹಾಗೇನೆ ಸುಮ್ಮನೆ ಅಳ್ತಾ ಇದ್ಲಲ್ವ, ತಿನ್ನಬೇಕಾದ್ರೆ ತೋರಿಸೋಣ ನೋಡು ಅಳ್ತೀಯಾ ಇವಾಗ ಮಾತ್ರ ನಾನ್ ವೆಜ್ ಬೇಕಾ ಅಂತ ರೇಗಿಸ್ಕೊತಾ ಇದ್ವಿ. ಅಷ್ಟರಲ್ಲಿ ಇಲ್ಲಿ ಬಂದು ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇಲ್ಲೂ ಎಲ್ಲ ಪೂಜೆ ಮಾಡಬೇಕಲ್ವ, ಒಲೆ ಸ್ಟೌ ಎಲ್ಲ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಇಲ್ಲೂ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಅಯ್ಯೋ ಆಲ್ರೆಡಿ ಮಾವ ಎಲ್ಲ ಹೇಳ್ತಾಯಿದ್ರು ಲೇಟಾಗಿದೆ ಲೇಟಾಗಿದೆ ಬೇಗ ಬೇಗ ಮಾಡ್ಕೊಂಬಿಡಿ ಅಂತ ಹೇಳಿ ಹೇಳ್ತಾಯಿದ್ರು. ಅದಕ್ಕೆ ಎಲ್ಲ ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದಕ್ಕೆ ತಳಿಗೆ ಮಾಡಬೇಕು. ಅಂದರೆ ಏನಿಲ್ಲಿ ವಿಶೇಷತೆ ಅಂದರೆ ಲಕ್ಷ್ಮೀ ದೇವಿಗೆ ನಾನ್ ವೆಜ್ ಮಾಡಬೇಕು. ಅದೇ ಲಕ್ಷ್ಮೀ ನರಸಿಂಹಸ್ವಾಮಿ ಇದೆ, ಅವರಿಗೆ ಬೆಲ್ಲದನ್ನ ತಳಿಗೆ ಮಾಡಬೇಕು. ನೋಡಿ ಆಲ್ರೆಡಿ ಮಟನ್ ಬೇಯ್ತಾ ಇದೆ. ಆಯಿತು, ಎಲ್ಲ ಕೆಲಸಗಳನ್ನ ಮುಗಿಸಿ ಮಟನ್ನ ಬೇಯಕ್ಕೆ ಹಾಕಿದ್ದಾರೆ. ಮಟನ್ ಸ್ವಲ್ಪ ಬೇಯೋದು ಲೇಟೇ ಅಲ್ವಾ, ಅದಕ್ಕೋಸ್ಕರ ಬೇಯಿಸ್ತಾ ಇದ್ದಾರೆ. ನಾವು ಅಷ್ಟರಲ್ಲಿ ಪೂಜೆಗೆ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದು. ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಇನ್ನೊಂದು ದೇವಸ್ಥಾನ ಇದೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ಅಲ್ಲಿ ಏನು ಅಂದರೆ ಹೆಂಡತಿಯವರು ನಾನ್ ವೆಜ್ನ ತಿಂತಾರೆ ಅಂತ ಹೇಳಿ ಆ ದೇವರು ಮನ್ಸ್ಕೊಂಡು ಹೋಗಿ ಒಂದು ದೂರ ಹೋಗ್ಬಿಟ್ಟು ಕೂತ್ಬಿಟ್ಟಿದ್ದಾರೆ, ತಲೆನ ಈ ಕಡೆಗೆ ಮಾಡ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಮಾತಾಡಲ್ವಂತೆ ಲಕ್ಷ್ಮೀ, ಇಲ್ಲೆಲ್ಲ ನಾನ್ ವೆಜ್ ಮಾಡ್ತಾರೆ, ಈ ಸ್ಮೆಲ್ಲೆಲ್ಲ ಆಗಲ್ಲ ಅಂತ. ಅಲ್ಲಿಗೆ ಬೆಲ್ಲದನ್ನ ತಳಿಗೆನ ತೊಗೊಂಡೋಗಿ ಅಲ್ಲಿ ಎಡೆ ಇಡಬೇಕು ನಾವು. ಅಷ್ಟರಲ್ಲಿ ನಮಗೆ ಉತ್ಸವ ಇದೆ ಅಂತ ಹೇಳಿ ಫೋನ್ ಮಾಡಿದ್ರು, ಬನ್ನಿ ಒಂದ್ಸಲ ದೇವಸ್ಥಾನಕ್ಕೆ ಉತ್ಸವ ನಡೀತಾ ಇದೆ ಅಂತ ಹೇಳಿ. ನಮ್ಮ ಅರ್ಚಕರಿದ್ರಲ್ವ, ಅವರು ಇಲ್ಲಿ ಬ್ಲೂ ಕಲರು ಇದು ಹಾಕೊಂಡಿದ್ದಾರಲ್ಲ ಅವರೇನೆ ನಮ್ಮ ಅರ್ಚಕರು. ಅವ್ರು ಫೋನ್ ಮಾಡಿದ ತಕ್ಷಣ ನಾವು ಅಲ್ಲಿ ಕೆಲಸ ಎಲ್ಲ ಬಿಟ್ಟು ಬೇಗ ಬೇಗನೆ ಬಂದ್ಬಿಟ್ವಿ, ಇನ್ನು ಮುಗ್ದೋಗ್ಬಿಡುತ್ತೆ ಉತ್ಸವ ಅಂತ ಹೇಳಿ. ತುಂಬ ಅಂದರೆ ತುಂಬ ಉತ್ಸವ ಎಲ್ಲ ತುಂಬ ಚೆನ್ನಾಗಾಯಿತು. ಲಕ್ಷ್ಮೀ ದೇವಿಗಂತೂ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ಏನೋ ಒಂಥರ ಖುಷಿ ಆಯಿತು, ನೆಮ್ಮದಿ ಆಯಿತು. ನಮಗೆ ಫೋನ್ ಮಾಡಿ ಕರೆಸಿ ಆ ದೇವ್ರ ಮೇಲಿದ್ದ ಹೂವನ್ನ ತೆಗೆದು ನಮ್ಮ ಮನೆಯವ್ರಿಗೆ ಹಾಕಿದ್ರು. ಏನೋ ಒಂಥರ ವಿಶೇಷವಾಗಿ ನಮ್ಮ ಮನೆಯವ್ರನ್ನ ಟ್ರೀಟ್ ಮಾಡಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ ದೇವರ ಆಶೀರ್ವಾದ ಅನಿಸುತ್ತೆ ಯಾವಾಗಲೂ. ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಫ್ಯಾಮಿಲಿನ ಆ ತಾಯಿನೇ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಕಷ್ಟದ ಪರಿಸ್ಥಿತಿಲಿ ಈ ತಾಯಿ ನಮ್ಮನ್ನ ಕೈ ಹಿಡ್ದಿದ್ದಾರೆ. ಅದಕ್ಕೋಸ್ಕರ ಇವತ್ತು ಈ ಹರಕೆನ ತೀರ್ಸೋದಕ್ಕೆ ಬಂದಿದ್ದೀವಿ. ಆ ತಾಯಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ ನಾವು. ಈ ಉತ್ಸವ ಎಲ್ಲ ನೋಡಿ ಮುಗಿಸ್ಕೊಂಡು ನಾನು ಹೇಳಿದ್ನಲ್ಲ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಫೈನಲಿ. ಅದು ತುಂಬಾ ದೂರ, ಇಲ್ಲಿಂದ 2 ಕಿಲೋಮೀಟ್ರ್ ದೂರದಲ್ಲಿದೆ. ಅಲ್ಲಿ ಹೋಗಿ ಅವರು ನೆಲೆಸಿದ್ದಾರೆ. ಅವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇರೋದು. ಅವರು ಹೋಗಿ ಫಸ್ಟು ಇಲ್ಲಿ ಒಂದು ಆಲದ ಮರ ಇತ್ತಂತೆ, ಅಲ್ಲಿ ಹೋಗಿ ದೇವರು ಮೂಡಿದ್ರಂತೆ. ಆದರೆ ಆ ಆಲದ ಮರನ ತೆಗೆದು ಇವಾಗ ದೇವಸ್ಥಾನ ಮಾಡಿದ್ದಾರೆ ನೋಡಿ. ಇದು ತೋಟದ ಹತ್ರ ಇರೋದು ದೇವಸ್ಥಾನ. ಇಲ್ಲಿಗೆ ಇವಾಗ ಕಟ್ಟಿರೋದ್ರಿಂದ ಅರ್ಚಕರು ಯಾರೂ ಇರಲ್ಲ, ನಾವೇನೇ ಹೋಗಿ ಪೂಜೆನ ಮಾಡ್ಕೋಬೇಕು. ಒಂದು ಕಳಶ ತಗೊಂಡೋಗಿ ಕಳಶದಲ್ಲಿ ನೀರನ್ನ ಇಟ್ಟು ನೈವೇದ್ಯ ನಾವೇನು ಏನು ಮಾಡ್ಕೊಂಡು ಹೋಗಿರ್ತೀವಿ ಬೆಲ್ಲದನ್ನ, ಅದು ಮೀಸಲಾಗಿ ಬೆಲ್ಲದನ್ನ ಮಾಡ್ಕೊಂಡು ಹೋಗಬೇಕು. ಅಂದರೆ ನಾನ್ ವೆಜ್ ಮಾಡೋತ್ತವು ಮಾಡಬಾರ್ದು. ಅದನ್ನೇ ಬೇರೆ ಕಡೆ ಒಲೆಲಿ ನಾನ್ ವೆಜ್ನ ಸಾರಿ ಒಲೆಲಿ ಬೆಲ್ಲದನ್ನ ಮಾಡಿ ಅದನ್ನು ತೊಗೊಂಡೋಗಿ ಅಲ್ಲಿ ಎಡೆ ಇಡಬೇಕು. ತುಂಬ ಅಂದರೆ ತುಂಬಾ ಶ್ರೇಷ್ಠವಾಗಿರೋ ದೇವರಿದು ನೋಡಿ. ಎಷ್ಟು ಮನೆ ನಮ್ಮ ಮನೇಲೇ ಸಂಸಾರ ಗಂಡ ಒಂಥರ ಹೆಂಡತಿ ಒಂಥರ ಅಂತ ಹೇಳ್ತೀವಿ, ದೇವರಲ್ಲೂ ಅದೆಲ್ಲ ಇರುತ್ತೆ ಅನ್ನೋದು ನನಗೆ ಈ ದೇವಸ್ಥಾನ ನೋಡಿದಾಗಲೇ ಗೊತ್ತಾಗಿದ್ದು. ಹೆಣ್ಣು ದೇವ್ರಿಗೆ ನಾನ್ ವೆಜ್ಜು, ಬಟ್ ಗಂಡು ದೇವರಿಗೆ ನಾನ್ ವೆಜ್ ಇಡೋ ಹಾಗಿಲ್ಲ. ನೋಡಿ, ತೋಟದ ಹತ್ರ ಹೇಳಿದ್ನಲ್ವ ಆವಾಗಲೇ, ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇಲ್ಲಿ ಬಂದರೆ ಇಲ್ಲಿ ಎಲ್ಲರೂ ಬಂದ್ವಿ ಕಾರಲ್ಲಿ ಬಂದು ಇಲ್ಲಿ ಸ್ವಲ್ಪ ನೈವೇದ್ಯಕ್ಕೆಲ್ಲ ರೆಡಿ ಮಾಡಿ ಹೇಳಿದ್ನಲ್ಲ ಬೆಲ್ಲದನ್ನ ನೈವೇದ್ಯ ಮಾಡಬೇಕು ಅಂತ ಹೇಳಿ. ಮೊಸರನ್ನ ಇಲ್ಲ ಬೆಲ್ಲದನ್ನ ಯಾವ್ದು ಮಾಡಿದ್ರೂ ಆಗುತ್ತೆ. ನಾವು ಬೆಲ್ಲದನ್ನೇ ನೈವೇದ್ಯ ಮಾಡ್ಕೊಂಡು ಬಂದ್ವಿ. ಇಲ್ಲಿ ನಾವೇನೇ ಪೂಜೆ ಮಾಡ್ಬೋದು ಅಂತ ಹೇಳಿದ್ರು. ಆದ್ದರಿಂದ ನಮ್ಮ ಮಾವ ಮತ್ತು ನಮ್ಮ ಮನೆಯವರಿಬ್ಬರು ಸೇರಿ ಪೂಜೆನ ಮಾಡಿದ್ರು. ಗರ್ಭಗುಡಿ ಒಳಗಡೆ ಯಾರು ಬೇಕಾದರೂ ಹೋಗ್ಬೋದು ಅಂತ ಹೇಳಿದ್ರು. ಆದರೆ ಯಾವುದೇ ದೇವಸ್ಥಾನಕ್ಕೂ ಹೆಣ್ಮಕ್ಳು ಗರ್ಭಗುಡಿ ಒಳಗಡೆ ಹೋಗೋದು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ನಮ್ಮ ಮನೆಯವರು ಮತ್ತು ನಮ್ಮ ಮಾವ ಇಬ್ಬರು ಹೋಗಿ ಅದನ್ನು ನೈವೇದ್ಯಕ್ಕಿಟ್ಟು, ನನ್ನ ಮಗಳು ಹೋಗ್ತೀನಿ ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ನಾನು ಬೇಡಮ್ಮ ಅಲ್ಲೆಲ್ಲ ಹೋಗಬಾರ್ದು ಅಂದರೆ ಚಿಕ್ಕ ಮಕ್ಕಳು ಹೋಗ್ಬೋದಂತೆ, ಬಟ್ ನನಗೇನೋ ಬೇಡ ಅಂತ ಅನ್ನಿಸ್ತು. ಹೆಣ್ಮಕ್ಳೇ ಅಲ್ವಾ, ಬೇಡ ಅಂತ ಅನ್ನಿಸ್ತು. ನೋಡಿ, ಮಾವ ಮತ್ತು ನನ್ನ ಮನೆಯವರು ಹೋಗಿ ಇಬ್ಬರೂ ನೈವೇದ್ಯಕ್ಕೆ ಹೋಗಿ ನೈವೇದ್ಯ ಎಲ್ಲ ಇಟ್ಟು ಗರ್ಭಗುಡಿ ಒಳಗಡೆನೆ ಹೋಗಿ ಪೂಜೆನ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿದೆ, ಎರಡು ದೇವಸ್ಥಾನವೂ ತುಂಬ ಚೆನ್ನಾಗಿದೆ. ನೀವೇನಾದರೂ ಹಾಸನ ಸೈಡು ಹೋಗ್ತೀನಿ ಅಂತ ಅಂದರೆ ಹೋಗಬೇಕಾದ್ರೆ ಅಲ್ಲೇ ಒಂದು ರೈಟಿಗೆ ಒಂದು ಟರ್ನ್ ಆಗುತ್ತೆ, ಅಲ್ಲಿ ಬರ್ತಿದೆ ಚನ್ನರಾಯಪಟ್ಟಣ ಅಂತ ಹೇಳಿ. ಆ ರೂಟಲ್ಲಿ ಹೋದರೆ ಮಳಲಿ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ ಅಂತಲೇ ಇದೆ, ಮಳಲಿ ಲಕ್ಷ್ಮೀ ದೇವಿ ಅಂತ. ಒಂದು ಸಲ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಕಷ್ಟ, ನಿಮ್ಮಲ್ಲಿ ಏನಾದರೂ ಕಷ್ಟ ಇದ್ದರೆ ಅದನ್ನು ಹೋಗಿ ಅಲ್ಲಿ ಅಂದ್ಕೊಳ್ಳಿ, ಹಾಗೆಯೇ ಏನಾದರೂ ಹರಕೆನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ತುಂಬ ತುಂಬ ಅಂದರೆ ತುಂಬ ಜನ ಬರ್ತಿದ್ರು, ಹರಕೆಗಳನ್ನ ತೀರಿಸ್ತಾಯಿದ್ರು. ತುಂಬ ರಶ್ ಇರುತ್ತೆ, ಯಾವಾಗಲೂ ದೇವಸ್ಥಾನ ರಶ್ ಇರುತ್ತೆ. ಅದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಬಟ್ ನೀವು ಫಸ್ಟ್ ದಿನ ಹೋಗಿ ಏನಾದರೂ ಹರಕೆನ ಮಾಡಿಕೊಂಡು ಆಮೇಲೆ ಹೋಗಿ ಅಲ್ಲಿ ತೀರಿಸ್ಕೊಂಬರ್ಬೋದು, ನಿಮಗೆ ನೆರವೇರಿದೆ ಅಂತ ಹೇಳಿದ್ರೆ. ಇಲ್ಲಿ ಮಾತ್ರ ಖಂಡಿತವಾಗ್ಲೂ ನೀವು ಅಲ್ಲಿ ಹರಕೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ನೈವೇದ್ಯ ಮಾಡಲೇಬೇಕು. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾವು ಅಲ್ಲಿ ಬಂದ್ವಿ. ಅಂದರೆ ಚೌಟ್ರಿ ಹತ್ರ, ಅಂದರೆ ನಾವು ಬಾಡಿಗೆಗೆ ತೊಗೊಂಡಿದ್ವಲ್ಲ ಚೌಟ್ರಿ ಹತ್ರ ಬಂದ್ವಿ. ನೋಡಿ ಅಷ್ಟರಲ್ಲಿ ಎಲ್ಲ ರೆಡಿಯಾಗಿದೆ ಫೈನಲಿ. ಇದು ಬಂದು ಬೋಟಿ ಗೊಜ್ಜು, ಹಾಗೆಯೇ ಚಿಕನ್ ಫ್ರೈ, ಮಟನ್ ಎಲ್ಲ ರೆಡಿಯಾಗಿದೆ. ಅಷ್ಟರಲ್ಲಿ ನೋಡಿ ದೇವ್ರಿಗೆ ಮಡ್ಲು ತುಂಬೋದಕ್ಕೆ ಅಂತ ಹೇಳಿ ಪೂಜೆ ಸಾಮಾನೆಲ್ಲ ರೆಡಿ ಆಯಿತು. ನೋಡಿ ಮಟನು ಚೆನ್ನಾಗಿ ಬೆಂದಿದೆ ಆಲ್ರೆಡಿ, ಎಲ್ಲ ಆಗಿದೆ. ಇವಾಗ ಅದನ್ನು ನಾವು ಎಡೆಗೆ ತೊಗೊಂಡು ಹೋಗೋದಕ್ಕೆ ಅಂತ ಹೇಳಿ ಈಗೇನೆ ತೊಗೊಂಡು ಹೋಗ್ಬೇಕಂತೆ. ಅನ್ನ ಇಟ್ಟು ಅದಕ್ಕೆ ಮಟನ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಮಾಡಿಕೊಂಡು ತೊಗೊಂಡು ಹೋಗಬೇಕು. ಅದನ್ನು ಸಹ ರೆಡಿ ಮಾಡಿಕೊಂಡು ಎಲ್ಲರೂ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ನೋಡಿ ಎಷ್ಟೇ ಬೇಗ ಮಾಡಿಕೊಂಡ್ರು ಆಲ್ರೆಡಿ 2:30 ಆಗೋಯ್ತು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ. ಅಷ್ಟರಲ್ಲಿ ಅಕ್ಕನೂ ಬಂದರು, ಅಮ್ಮ, ನಾವು, ಅಕ್ಕ ಎಲ್ಲರೂ ಎಡೆ ತೊಗೊಂಡು ಹೋಗ್ತಾಯಿದ್ದೀವಿ ದೇವಸ್ಥಾನದ ಹತ್ರ. ನಾನು ಹೇಳಿದ್ದೆ ಅಲ್ವಾ ಸ್ವಲ್ಪ ರಶ್ ಇರುತ್ತೆ ಅಂತ ಹೇಳಿ. ಆದರೆ ಆ ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತೀನಿ ಅವರವರ ಮನೆ ದೇವರಲ್ಲಿ, ಅದು ನಮ್ಮ ಅಜ್ಜಿ ಮನೆ ದೇವರಾಗಿರೋದ್ರಿಂದ ಅವರಿಗೆ ಒಬ್ಬರು ಅರ್ಚಕರು ಸಪ್ರೇಟಾಗಿರ್ತಾರೆ. ಆದ್ದರಿಂದ ಅವರಿಗೆ ನಾವು ಫೋನ್ ಮಾಡ್ದೆ ಅವರು ತೊಗೊಂಡು ಬನ್ನಿ ನಾನಿದ್ದೀನಿ ಮಾಡಿಕೊಡ್ತೀನಿ ಪೂಜೆನ ಅಂತ ಹೇಳಿದ್ರು. ನೋಡಿ ಹರಕೆ ಎಲ್ಲ ತೀರಿಸ್ಕೊಂಡು ಕೆಲವರು ತೊಗೊಂಡು ಹೋಗ್ತಾ ಇದ್ದಾರೆ ಆಲ್ರೆಡಿ. ಇನ್ನೂ ಬೇಗನೆ ಬಂದಿರ್ತಾರೆ, 6 ಗಂಟೆಗೆಲ್ಲ ಬಂದು ಬೇಗ ಹರಕೆ ತೀರಿಸೋರು ಇದ್ದಾರೆ, ಮತ್ತು ಲೇಟಾಗಿ ಬಂದು ಹರಕೆ ತೀರಿಸೋರು ಇರ್ತಾರೆ. ಮಳೆ ಇರೋದ್ರಿಂದ ನಾವು ಆದಷ್ಟು ಬೇಗನೆ ಹೋಗಿ ಹರಕೆ ತೀರಿಸಿದ್ರೆ ಒಳ್ಳೆಯದು. ಏಕೆಂದರೆ ಅಡುಗೆ ಮಾಡೋದಕ್ಕೆಲ್ಲ ಗೊತ್ತಿದೆ ಅಲ್ವಾ, ಟೈಮ್ ಆಗೇ ಆಗುತ್ತೆ. ನಾವಂತೂ ಇಷ್ಟೊಂದೆಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಭಟ್ರಿಗೆ ಹೇಳ್ಬಿಟ್ಟಿದ್ವಿ. ನಾವು ಮಾಡಿದ್ದು ಮಟನ್ ಸಾಂಬಾರು, ಚಿಕನ್ನು, ಹಾಗೆಯೇ ಬೋಟಿ ಫ್ರೈ ಇದೆಲ್ಲ ಗೀ ರೈಸು ಈ ಥರ ಎಲ್ಲ ಮಾಡಿದ್ವಲ್ಲ, ಟೈಮ್ ಆಗಿಬಿಡುತ್ತೆ ಇದನ್ನೆಲ್ಲ ಮಾಡೋದಕ್ಕೆ ಅಂತ ಹೇಳಿ ನಾವು ಭಟ್ರಿಗೆ ಕರೆಸ್ಬಿಟ್ಟಿದ್ವಿ. ಭಟ್ರು ಎಲ್ಲ ಮಾಡಿಕೊಟ್ಟಿದ್ರು. ಮಳಲಿ ಲಕ್ಷ್ಮೀದೇವಿ ಅಮ್ಮನವರು ದೇವಸ್ಥಾನ ನೋಡಿ ಎಲ್ಲ ಹಾಕಿದೆ. ಬಟ್ ಯಾವುದೇ ದೇವಸ್ಥಾನದಲ್ಲೂ ಗರ್ಭಗುಡಿದು ಫೋಟೋ ತೆಗಿಯೋಗಿಲ್ಲ. ಇಲ್ಲೂ ಅಷ್ಟೇ ಗರ್ಭಗುಡಿ ಮೊದಲೇ ಹಾಕ್ಬಿಟ್ಟಿರ್ತಾರೆ, ಗರ್ಭಗುಡಿ ಫೋಟೋನ ತೆಗಿಯೋಕೆ ಹೋಗಬೇಡಿ ಅಂತ ಹೇಳಿ. ನಾವು ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳಿ ಇಲ್ಲ ಅರ್ಚಕರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಸುಮ್ಮನೆ ಏನಕ್ಕೆ ರಿಸ್ಕ್ ತೊಗೊಳ್ಳೋದು ಅಂತ ಹೇಳಿ ನಾನು ದೇವಸ್ಥಾನದ್ದು ಗರ್ಭಗುಡಿದು ಫೋಟೋ ತೆಗೀಲಿಲ್ಲ. ಕೆಲವೊಬ್ಬರು ಹೇಳ್ತಾರೆ ಗರ್ಭಗುಡಿದು ದೊಡ್ಡವ್ರು ತಿಳಿದವರು ಹೇಳೋದು ಗರ್ಭಗುಡಿನ ಫೋಟೋನ ಆದಷ್ಟು ತೆಗಿಯೋಕ್ಕೆ ಹೋಗಬೇಡಿ ಅಂತ ಹೇಳಿ. ಫೈನಲಿ ಎಲ್ಲ ಹರಕೆನೂ ತೀರಿಸ್ವಿ. ನಾವು ಎಲ್ಲ ಬಂದು ಈಗ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ವಿ. ನೋಡಿ ಇವತ್ತು ಊಟಕ್ಕೆ ಇಷ್ಟು ಇಷ್ಟು ಐಟಮ್ನ ಮಾಡಿಸಿದ್ವಿ. ಫೈನಲಿ ದೇವ್ರ ಕಾರ್ಯ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು.
ಸಾನ್ವಿ ಅವರು ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೊಟ್ಟೆ ಹಸುವಾಗಿತ್ತು. ಅವರು ನಾನ್ ವೆಜ್ ತಿನ್ನೋದಕ್ಕೋಸ್ಕರ ಬೆಳಗ್ಗೆಯಿಂದ ತಿಂಡಿನೂ ತಿಂದಿರಲಿಲ್ಲ, ಹಾಗೆ ವೆಯ್ಟ್ ಮಾಡ್ತಾಯಿದ್ರು. ಫೈನಲಿ ಹರಕೆ ಎಲ್ಲ ತೀರಿಸ್ಕೊಂಡು ತುಂಬಾ ಖುಷಿ ಆಯಿತು. ಅಷ್ಟರಲ್ಲಿ ಮಳೆ ಬಂತು. ಮಳೆಲೆಲ್ಲ ಸ್ವಲ್ಪ ನೆನ್ಕೊಂಡು ಮನೆಗೆ ಬಂದ್ವಿ. ಕಾರಲ್ವಾ, ಮಳೇಲಿ ಏನಕ್ಕೆ ನೆಂದ್ವಿ ಅಂತ ಹೇಳಿದ್ರೆ, ನಾವು ಬರಬೇಕಾದ್ರೆ ಸಿಲಿಂಡರ್ನ ಬಿಟ್ಟು ಬಂದ್ಬಿಟ್ಟಿದ್ದೀವಿ ಚೌಟ್ರಿಗೆ. ಮತ್ತೆ ಹೋಗಿ ಗಾಡೀಲಿ ಮಳೆ ಬೇರೆ ಬರ್ತಾಯಿತ್ತು, ಸಿಲಿಂಡರ್ ಎತ್ಕೊಂಬರಕ್ಕೆ ಹೋಗಿದ್ವಿ. ಅಲ್ಲೊಂದು ಕಾಮಿಡಿ ಏನಂತ ಹೇಳಿದ್ರೆ, ಸಿಲಿಂಡ್ರ್ ಎತ್ಕೊಬರಕ್ಕೆ ಹೋಗ್ಬೇಕಾದ್ರೆ ನನ್ನ ತಮ್ಮ ಯಾರ್ದೋ ಗಾಡಿ ತೊಗೊಬಂದ್ಬಿಟ್ಟಿದ್ದಾನೆ. ಪಾಪ ಅವರು ಗಾಡಿ ಎಲ್ಲ ಹುಡುಕ್ತಾ ಇದ್ದಾರೆ. ಏನೋ ಒಂಥರ ಫನ್ನಾಗಿ ಕಾಮಿಡಿ ಆಗಿತ್ತು. ನೋಡಿ, ಸಾನ್ವಿಗೆ ಯಾಕೋ ಸ್ವಲ್ಪ ದೃಷ್ಟಿ ಆಗಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಮಂಕಾಗಿದ್ದಾಳೆ. ಅವ್ರ ಅಜ್ಜಿ ಅವಳಿಗೆ ದೃಷ್ಟಿ ತೆಗಿತಾ ಇದ್ದಾರೆ. ಮುದ್ದು ಮಾತ್ರ ಆ್ಯಕ್ಟಿವ್ ಆಗಿ ಆಟ ಆಡ್ತಾ ಇದ್ದಾಳೆ. ಯಾಕೋ ಸಾನ್ವಿ ಸ್ವಲ್ಪ ತುಂಬಾ ಸೈಲೆಂಟಾಗಿದ್ದು ತುಂಬ ಬೇಜಾರಾಯಿತು ಅವಳು ನೋಡಿ. ಮುದ್ದು ನೋಡಿ ನಾಯಿಗಳ ಜೊತೆ ತುಂಬ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದಾಳೆ. ಅವಳಂತೂ ನಿದ್ದೆ ಮಾಡಿದರೆ ಫುಲ್ ಆ್ಯಕ್ಟಿವ್ ಆಗಿರ್ತಾಳೆ. ಅದರಲ್ಲೂ ಫ್ಯಾಮಿಲಿ ಎಲ್ಲರೂ ಇದ್ದಾರೆ, ಅವ್ರ ಅಜ್ಜಿ ತಾತ ಎಲ್ಲರೂ ಇದ್ದಾರೆ ಅಂದರೆ ಇನ್ನೇನೂ ಬೇಡ ಅವಳಿಗೆ, ಆಟ ಆಡ್ಕೊಂಡು ಇದ್ಬಿಡ್ತಾಳೆ. ಅಮ್ಮ ಅಪ್ಪ ಯಾರೂ ಬೇಡ, ಅಜ್ಜಿ ಇದ್ಬಿಟ್ರೆ ಕುಂದಾಡ್ಕೊಂಡಿದ್ಲು. ಎಲ್ಲರೂ ಮನೆಗೆ ಬಂದಮೇಲೆ ಸ್ವಲ್ಪ ಹಾಗೇ ಅಲ್ಲೆಲ್ಲ ಶ್ರೈನ್ ಆಗಿದ್ದು ಅಲ್ವಾ, ಎಲ್ಲ ಮಾಡಿದ ಅಡುಗೆ ಎಲ್ಲ ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ತೊಗೊಂಡು ಬಂದಿದ್ವಿ. ನಮ್ಮ ಅವ್ರಿಗೆ ಮಾತ್ರ ಮಾಡ್ಕೊಬೇಕಿತ್ತು, ಅವ್ರು ಯಾರು ನಾನ್ ವೆಜ್ ತಿನ್ನಲ್ಲ ಅಲ್ವಾ. ಮುಂದೆ ಸ್ವಲ್ಪ ಜಾಗ ಇದೆ ಕೂರೋದಕ್ಕೆ, ಹಾಗೆಯೇ ತೋಟ ಇರೋದ್ರಿಂದ ತುಂಬ ಚೆನ್ನಾಗಿ ಗಾಳಿ ಬರ್ತಾಯಿತ್ತು. ಎಲ್ಲರೂ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾಯಿದ್ವಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye, take care.